ವಿಜಯಪುರ ನಗರದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವ ಹಾಗೂ ಸಾಧಕರಿಗೆ ಗೌರವ ಸಮರ್ಪಣೆಯ ಕಾರ್ಯಕ್ರಮ.
जीयात् श्रीरेणुकाचार्य शिवाचार्य शिखामणिः। यो वीरशैवसिद्धान्तं स्थापयामास भूतले।
ದಿನಾಂಕ 16 ಮಾರ್ಚ್ 2022ರಂದು ಬೆಳಗ್ಗೆ 10:30ಕ್ಕೆ ವಿಜಯಪುರದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ವಿಜಯಪುರ ನಗರದ ಶ್ರೀ ಜಗದ್ಗುರು ಪಂಚಾಚಾರ್ಯ ಸೇವಾ ಸಮಿತಿ ಹಾಗೂ ಶ್ರೀ ದಾನಮ್ಮದೇವಿ ಪ್ರಸಾದ ಸೇವಾ ಸಮಿತಿಯವರು ಶ್ರೀ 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 1008 ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಯುಗಮಾನೋತ್ಸವದ ಅಂಗವಾಗಿ ವಿಶೇಷ ಸಮಾಜ ಸೇವೆ ಸಲ್ಲಿಸಿದ ಸಾಧಕರನ್ನು ಗುರುತಿಸಿ ಅವರನ್ನು ಗೌರವಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಆರಾಧ್ಯ ದೈವವಾದ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಂಡ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಯುಗಮಾನೋತ್ಸವವನ್ನು ಭವ್ಯವಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಮೂರ್ತಿಗೆ ಪೂಜೆ ಸಲ್ಲಿಸಿ ಪುಷ್ಪವೃಷ್ಟಿಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಆಲ್ಮೇಲ್ ಸಂಸ್ಥಾನ ಹಿರೇಮಠದ ಶ್ರೀಗಳು, ತಡವಲಗ ಹಿರೇಮಠದ ಶ್ರೀಗಳು, ಮುಳವಾಡ ಮಠದ ಶ್ರೀಗಳು, ಹಿರುಳ್ಳಿ ಶ್ರೀಗಳು, ದೇವರಹಿಪ್ಪರಿಗೆ ಶ್ರೀಗಳು, ಕೊಣ್ಣೂರು ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ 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 1008 ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮಾನೋತ್ಸವ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಪ್ರಾರಂಭಿಸಿ ವಿಜಯಪುರ ನಗರದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನಗೊಂಡ ಸಾಧಕರು ಈ ಕಾರ್ಯಕ್ರಮದ ಮೂಲಕ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಜೊತೆಗೆ ಅಲ್ಲಿ ಒಂದು ಏನಾದರೂ ಒಂದು ಮೆಸೇಜ್ ಕೊಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಅಲ್ಲಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ ಒಂದು ಕವಿಗಳ ಹೆಸರಾಗಿರ್ಬೋದು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಾಗಿರ್ಬೋದು, ಇಮ್ಮಡಿ ಪುಲಕೇಶಿ ಅವರ ಹೆಸರಾಗಿರ್ಬೋದು, ಈ ಥರದ್ದೊಂದು ಇತಿಹಾಸಕಾರರ ಒಂದು ಹೆಸರುಗಳನ್ನು ನಾವು ಅಲ್ಲಿ ಒಂದು ಸಿಟಿ ಬಸ್ ಸ್ಟಾಪ್ ಮೇಲೆ ಹಾಕಿವಿ. ನಾನೇನು ಹೇಳ್ತೀನಪ್ಪ ಅಂದ್ರೆ, ದಯವಿಟ್ಟು ನಾವು ಏನೋ ಒಂದು ಸೇವೆ ಅಂತ ಹೇಳಿ ಅಂತ ಮಾಡೀವಿ, ದಯವಿಟ್ಟು ಅದನ್ನು ಉಳಿಸ್ಕೊಂಡು ಹೋಗ್ರಿ, ಮತ್ತಲ್ಲಿ ಉಗುಳಿ ಮತ್ತು ಅದನ್ನ ಹರಿಯುವಂಥದ್ದು ಮಾಡಬೇಡ್ರಿ.
ಸೇವೆಯನ್ನು ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಅಂಥ ಸೇವೆಯನ್ನು ಯಾವ ಸಂಘ ಸಂಸ್ಥೆಗಳಾಗಲಿ ಇನ್ನಿತರ ಯಾವುದೇ ಬಳಗದವರಾಗಲಿ ಅದನ್ನು ಗುರುತಿಸಲಿಲ್ಲ. ಆದರೆ ನನಗೆ ಹೆಮ್ಮೆ ಏನಂದ್ರೆ, ಯಾರು ಏನು ಕೊಟ್ಟರು ಅದು ದೊಡ್ಡದಲ್ಲ, ಗುರುವಿನ ಆಶೀರ್ವಾದ ಸಿಕ್ತಲ್ಲ ಈ ಇಲಾಖೆಗೆ, ಅದು ನನಗೆ ದೊಡ್ಡದತ್ತ ಅನ್ಸ್ಲಾಕತ್ತೈತಿ. ಯಾಕಂತಂದ್ರೆ ಬೇಕಾದಷ್ಟು ಸರ್ ಗುರುಗಳು ಹೇಳಿದ್ರು, ಎಂಥ ಪ್ರಶಸ್ತಿಗಳು ಸಿಕ್ಕರು ಏನಲ್ಲ, ನನಗೆ ಗುರುವಿನ ಆಶೀರ್ವಾದ ಸಿಕ್ತಿವತ್ತ. ಯಾಕಂದ್ರೆ ಒಂದು ಗಾದೆ ಐತಿ, ಸಿದ್ದಪ್ಪನ ದೊಡ್ಡಿಯಲ್ಲಿ ಬಿದ್ದಿದ್ದು ಕಲ್ಲು ಸಾಕ್ರೆ ಮುತ್ತಾಕೈತೆ ಅನ್ನಕ ನಾನು ಉದಾಹರಣೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಂತರ ಆಲಮೇಲದ ಪರಮಪೂಜ್ಯರು ಹಾಗೂ ತಡವಲಗ ಪರಮಪೂಜ್ಯರು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಯುಗಮಾನೋತ್ಸವ ಮತ್ತು ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡ ಶ್ರೀ ಜಗದ್ಗುರು ಪಂಚಾಚಾರ್ಯ ಸೇವಾ ಸಮಿತಿ ಹಾಗೂ ಶ್ರೀ ದಾನಮ್ಮದೇವಿ ಪ್ರಸಾದ ಸೇವಾ ಸಮಿತಿಯ ಕಾರ್ಯವನ್ನು ಕುರಿತು ಮಾತನಾಡಿದರು.
ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ. ಹಾಗೂ ಗುಡ್ಡಾಪುರ ದಾನಮ್ಮದೇವಿಯ ಪ್ರಸಾದ ಸಮಿತಿಯವರು ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮವನ್ನ ಈಗ ವಿಜಯಪುರ ನಗರದೊಳಗೆ ಇಲ್ಲಿ ಆಚರಣೆ ಮಾಡ್ಕೋತ ಬಂದಿದ್ದಾರೆ. ಬಹುಶಃ ನಮಗನಿಸ್ತದೆ, ನಮ್ಮಲ್ಲಿ ಕಾರ್ಯಕ್ರಮಗಳು ಅಂದ್ರೆ ಬಹಳ ಭವ್ಯವಾಗಿ ಸಾವಿರಾರು ಜನ ಸೇರಿ ಮತ್ತು ದೊಡ್ಡ ದೊಡ್ಡ ಪೆಂಡಾಲ್ ಹಾಕಿ ಕಾರ್ಯಕ್ರಮ ಮಾಡೋದಷ್ಟೇ ಅಂತ ನಾವೆಲ್ಲ ಭಾವಿಸಿರ್ತೇವೆ. ಆದ್ರೆ ಒಂದನ್ನ ಅರ್ಥೈಸ್ಕೋಬೇಕು, ಸಣ್ಣ ಸಣ್ಣ ಯುವಕರು ಸೇರಿ ಮಾಡಿರುವಂತ ಕಾರ್ಯಕ್ರಮ ಇವತ್ತು ದೊಡ್ಡವರು ನಮ್ಮಂತವರಿಗೂ ಕೂಡ ಮಾದರಿ ಆಗುವಂತ ಕಾರ್ಯಕ್ರಮ ಇದು. ಯಾಕಂದ್ರೆ ಜನಮಾನಸದೊಳಗ ಸೇವೆಯನ್ನ ಮಾಡಿರುವಂತವ್ರನ್ನ ಗುರುತಿಸಿ ಜಗದ್ಗುರು ರೇಣುಕಾಚಾರ್ಯರು ಕೊಟ್ಟಿರುವಂತ ಶ್ರೀ ಸಿದ್ಧಾಂತ ಶಿಖಾಮಣಿಯ 101 ಸ್ಥಳಗಳು ಏನಪ್ಪಾ ಅಂತಂದ್ರೆ ಮನುಷ್ಯನ ಬದುಕಿಗೆ ಬಹಳ ಮೌಲ್ಯವಾಗಿರುವಂತ ವಿಚಾರಗಳನ್ನ ನಮಗೆಲ್ಲ ನೀಡಿದ್ದಾರೆ. ಬಹುಶಃ ನಮಗನಿಸ್ತದೆ ಬಹಳ ಈ ಸಮಾಜದೊಳಗೆ ಶ್ರೇಷ್ಠವಾಗಿರುವಂತ ಆಚರಣೆಗಳನ್ನು ಹೊಂದಿರುವಂತ ವೀರಶೈವ ಧರ್ಮ ಬಹಳ ಶ್ರೇಷ್ಠವಾಗಿರುವಂತಹ ಧರ್ಮ. ಆ ವೀರಶೈವ ಧರ್ಮದ ಸಂಸ್ಥಾಪಕರಾಗಿರುವಂತ ಜಗದ್ಗುರು ರೇಣುಕಾಚಾರ್ಯರು ಮನುಷ್ಯನ ಬದುಕಿಗೆ ಉದ್ಧಾರ ಆಗುವಂತ ದೃಷ್ಟಿಕೋನ ಇಟ್ಟುಕೊಂಡು ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನ ಅಗಸ್ತ್ಯ ಮಹಾಮುನಿಗಳಿಗೆ ಬೋಧನೆ ಮಾಡಿದ್ರು. ಬಹುಶಃ 12ನೇ ಶತಮಾನದೊಳಗ ಶರಣರು ಹಾಕಿಕೊಟ್ಟಂತ ಆಯಾಮವನ್ನ ಸಾವಿರಾರು ವರ್ಷದ ಹಿಂದೆ ಜಗದ್ಗುರು ರೇಣುಕಾಚಾರ್ಯರು ಸಿದ್ಧಾಂತ ಶಿಖಾಮಣಿ ಮೂಲಕವಾಗಿ ಈ ಸಮಾಜಕ್ಕೆ ಬೋಧನೆಯನ್ನು ನೀಡಿದ್ದಾರೆ. ಬಹುಶಃ ಸಮಾನತೆ ಆಗಿರಬಹುದು, ಸ್ತ್ರೀ ಸ್ವಾತಂತ್ರ್ಯ ಆಗಿರಬಹುದು, ಏನೆಲ್ಲ ಹತ್ತು ಹಲವು ವಿಚಾರಗಳನ್ನ ಸಮಾಜದೊಳಗೆ ಸಹಬಾಳ್ವೆಯಿಂದ ಹೆಂಗ್ ಬದುಕಬೇಕು ಅನ್ನೋದ್ರ ಬಗ್ಗೆ ಪ್ರಾಪಂಚಿಕ ಧಾರ್ಮಿಕ ಎಲ್ಲವನ್ನ ನೆಲೆಗಟ್ಟಿನ ಮೇಲೆ ಶ್ರೀ ಸಿದ್ಧಾಂತ ಶಿಖಾಮಣಿ ಬಹಳ ಪ್ರಮುಖವಾಗಿ ಅದು ಅರ್ಥಪೂರ್ಣವಾಗಿರುವಂತಹ ಗ್ರಂಥ.
ಬಹುಶಃ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಅಂತಂದ್ರೆ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡಬೇಕು. ನಮ್ಮ ಆಲ್ಮೇಲದ ಪರಮ ಪೂಜ್ಯರು ಹೇಳಿದಾಗೆ ಈ ವೀರಶೈವ ಧರ್ಮ ಅನ್ನುವಂಥದ್ದು ಎಲ್ಲ ಧರ್ಮಗಳಿಗೂ ಕೂಡ ಶ್ರೇಷ್ಠವಾಗಿರ್ತಕ್ಕಂತಹ ಧರ್ಮ ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂತಂದ್ರೆ, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಈ ಸಮಾಜಕ್ಕೆ ಕೊಟ್ಟಿರುವಂತಹ ಸಂದೇಶ ಏನು ಅಂತಂದ್ರೆ, ಇವತ್ತು ನಾವೆಲ್ಲ ನಾಡಿನೊಳಗೆ ಸಾಕಷ್ಟು ಕಡೆ ನೋಡ್ತೀವಿ, ಎಲ್ಲ ಹೇಗಿರ್ತಾವ ಅಂತ ಕೇಳಿದ್ರೆ ಈ ರಾಜಕಾರಣಿಗಳು ಅವ್ರವ್ರ ಪಕ್ಷಕ್ಕೆ ಜಯವಾಗಲಿ ಅಂತ ಹೇಳ್ತಾರೆ. ಇನ್ನ ಕೆಲವೊಂದು ಅವ್ರವ್ರ ಹಿಂಬಾಲಕರು ಆಯಾ ಪಕ್ಷಕ್ಕ ಮತ್ತು ಆಯಾ ಮತಕ್ಕ ಆಯಾ ಧರ್ಮಕ್ಕೆ ಜಯವಾಗಲಿ ಅಂತ ಬಹಳ ಜನ ಹೇಳ್ಕೊಂಡು ಬರ್ತಾರ. ಆದ್ರ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶ ಏನು ಅಂತಂದ್ರೆ, ರೇಣುಕ ಶಂಕರ ಮಧ್ವ ರಾಮಾನುಜ ರೇಣುಕ ಶಂಕರ ಮಧ್ವ ರಾಮಾನುಜ ಬುದ್ಧ ಮಹಾವೀರ ಯೇಸು ಕ್ರಿಸ್ತ ಮೊಹಮ್ಮದ್ ಪೈಗಂಬರ್ ಒರೆದ ಸನಾತನ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂತಹ ಘೋಷವಾಕ್ಯವನ್ನ ಈ ಸಮಾಜಕ್ಕೆ ಕೊಟ್ಟಾರ. ಅಂದ್ರೆ ಇದರಿಂದ ಅರ್ಥ ಮಾಡ್ಕೊಳ್ಳೋದು ನಾವೇನು ಅಂತ ಕೇಳಿದ್ರೆ, ಯಾವ ಧರ್ಮವೂ ಕೂಡ ಕನಿಷ್ಠ ಅಲ್ಲ, ಎಲ್ಲವೂ ಕೂಡ ಸಮಾನವಾಗಿರ್ತಕ್ಕಂತಹ ಧರ್ಮ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯನ್ನ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂತಹ ವಿಶೇಷ ಧರ್ಮ ಯಾವುದು ಅಂತಂದ್ರೆ ಅದು ನನ್ನ ವೀರಶೈವ ಧರ್ಮ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಈ ಕಾರ್ಯಕ್ರಮದಲ್ಲಿ ನಗರದ ಗಣ್ಯಮಾನ್ಯರು, ಮುಖಂಡರು, ಕಲಾವಿದರು, ಸೇವಾ ಸಮಿತಿಯ ಸಮಸ್ತ ಪದಾಧಿಕಾರಿಗಳು, ಸಾರ್ವಜನಿಕರು, ಇನ್ನೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹರ್ಷ ವ್ಯಕ್ತಪಡಿಸಿದರು. ಕೊನೆಯಲ್ಲಿ ಸಾನ್ನಿಧ್ಯ ವಹಿಸಿದ ಪೂಜ್ಯರ ಅಮೃತ ಹಸ್ತದಿಂದ ಪ್ರಸಾದ ವಿತರಣೆ ಮಾಡಲಾಯಿತು.